ನಮಸ್ತೆ ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಸೈಬರ್ ವಂಚನೆಗಳು ಹೆಚ್ಚಾಗುತ್ತಿದ್ದು, ಜನರು ವಿವಿಧ ರೀತಿಯ ಸ್ಕ್ಯಾಮ್ಗಳಿಗೆ ಬಲಿಯಾಗುತ್ತಿದ್ದಾರೆ. ಇದೇ ಥರ ನನ್ನ ಸ್ನೇಹಿತೆಯೊಬ್ಬರು ಶೋಭಾ ಅನ್ನುವರು ತಮ್ಮ ಮೇಲೆ ನಡೆದ ಸೈಬರ್ ಸ್ಕ್ಯಾಮ್ ಬಗ್ಗೆ ಹೇಳಿಕೊಂಡರು. ಇಂತಹ ವಿಷಯಗಳನ್ನು ಎಲ್ಲರೂ ತಿಳಿಯಬೇಕೆಂದು ನಾನು ತೀರ್ಮಾನಿಸಿ ಶೋಭಾ ಅವರೊಟ್ಟಿಗೆ ಅವರಿಗೆ ಆದಂಥ ಸ್ಕ್ಯಾಮ್ ಬಗ್ಗೆ ಕೇಳಿದೆ. ಆಗ ಅವರು ಅವರಿಗೆ ಆದಂತಹ ಸ್ಕ್ಯಾಮ್ ಅನ್ನು ವಿವರವಾಗಿ ತಿಳಿಸಿದರು. ಶೋಭಾಗೆ ಬ್ಯಾಂಕಿನಿಂದ ಕರೆ ಬಂದಿತ್ತಂತೆ. ಆ ಕಾಲರ್ ಅವರ ಖಾತೆ ತಪಾಸಣೆಗಾಗಿ OTP ಕೇಳಿದ. ಅವರು ನಂಬಿ OTP ಕೊಟ್ಟರು. ಕೆಲವೇ ನಿಮಿಷಗಳಲ್ಲಿ ಅವರ ಖಾತೆಯಿಂದ ಹಣ ಖಾಲಿಯಾಯಿತು. ಇದೊಂದು ಸಾಮಾನ್ಯ ಸ್ಕ್ಯಾಮ್. ಅದಕ್ಕಾಗಿ ಯಾರಿಗೂ ಕೂಡ ನಿಮಗೆ ಬಂದಿರುವಂತಹ OTPಯನ್ನು ಹಂಚಬೇಡಿ. ನಾನು ಈ ವಿಷಯದ ಬಗ್ಗೆ ಇನ್ನಷ್ಟು ವಿವರಗಳನ್ನು ಗೂಗಲ್ ಮತ್ತು ನ್ಯೂಸ್ ಮೂಲಕ ಹುಡುಕಿ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಯಾವ ರೀತಿಯ ಸ್ಕ್ಯಾಮ್ಗಳೆಲ್ಲ ಇದೆ, ಯಾವ ಥರ ನಾವು ಎಚ್ಚರಿಕೆ ವಹಿಸಬೇಕೆಂದು ವಿವರವಾಗಿ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಹಾಗಾಗಿ ಯಾರೂ ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡಿ ನೋಡಬೇಡಿ. ಸಂಪೂರ್ಣ ವಿಡಿಯೋವನ್ನು ಸರಿಯಾಗಿ ಗಮನಿಸಿ ಕೇಳಿ. ಹಾಗೆ ಎಚ್ಚರಿಕೆಯಿಂದಿರಿ, ಸುರಕ್ಷಿತವಾಗಿರಿ ಮತ್ತು ಇಂತಹ ಅಪ್ಡೇಟ್ ಮತ್ತು ವಿವಿಧ ರೀತಿಯ ವಿಡಿಯೋಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಹಾಗಾದರೆ ಬನ್ನಿ, ಯಾವ ರೀತಿಯ ಸ್ಕ್ಯಾಮ್ಗಳೆಲ್ಲ ಇದೆ ಎಂದು ತಿಳಿಯೋಣ. ಮೊದಲನೆಯದು ಜಂಪ್ ಡಿಪಾಸಿಟ್ ಸ್ಕ್ಯಾಮ್ ಅಂತ ಹೇಳಿ. ಈ ವಂಚನೆ UPI ಬಳಕೆದಾರರನ್ನು ಗುರಿಯಾಗಿಸುತ್ತದೆ. ವಂಚಕರು ನಿಮ್ಮ ಖಾತೆಗೆ 5,000 ರೂಪಾಯಿ ಅಥವಾ ಕಡಿಮೆ ಮೊತ್ತವನ್ನು ಜಮಾ ಮಾಡಿ ನಂತರ ಸಂದೇಶದ ಅಂದರೆ ಮೆಸೇಜ್ ಮೂಲಕ ಲಿಂಕ್ ಒತ್ತುವಂತೆ ಒತ್ತಾಯಿಸುತ್ತಾರೆ. ನೀವು ಆ ಲಿಂಕನ್ನು ಕ್ಲಿಕ್ ಮಾಡಿ UPI pin ನಮೂದಿಸಿದರೆ ಸಾಕು, ಅವರು ನಿಮ್ಮ ಖಾತೆಯ ಹಣವನ್ನು ಡ್ರಾ ಮಾಡುತ್ತಾರೆ. ಹಾಗೆ ಎರಡನೆಯದು ಹೊಸ ವರ್ಷದ ಹೆಸರಿನಲ್ಲಿ ವಂಚನೆ. ಹೊಸ ವರ್ಷದ ಶುಭಾಶಯದ ನೆಪದಲ್ಲಿ ಸಂದೇಶಗಳನ್ನು ಕಳುಹಿಸಿ ಜನರ ಖಾತೆಗಳಿಗೆ ಪ್ರವೇಶ ಪಡೆಯಲು ಸೈಬರ್ ಅಪರಾಧಿಗಳು ಪ್ರಯತ್ನಿಸುತ್ತಿದ್ದಾರೆ. ಅಪರಿಚಿತ ಸಂದೇಶಗಳನ್ನು ಓಪನ್ ಮಾಡುವ ಮುನ್ನ ಎಚ್ಚರಿಕೆ ವಹಿಸುವುದು ಅಗತ್ಯ. APK file ಅನ್ನೋದು ಬಂದರೆ ಅದನ್ನು ಓಪನ್ ಮಾಡಲಿಕ್ಕೆ ಹೋಗಬೇಡಿ. ಇದು ಹೊಸ ವರ್ಷದ ಹೆಸರಿನಲ್ಲಿಯೂ ಆಗಿರಬಹುದು ಅಥವಾ ಬೇರೆ ಇನ್ವಿಟೇಷನ್ ಮೂಲಕ ಕೂಡ ನಿಮಗೆ ಬರಬಹುದು. ಯಾವುದನ್ನು ಕೂಡ ಓಪನ್ ಮಾಡುವ ಮೊದಲು ಎಚ್ಚರಿಕೆ ವಹಿಸಿ.
ಮೂರನೆಯದು ಹೂಡಿಕೆ ವಂಚನೆ. ನಿರುದ್ಯೋಗಿ ಯುವಕರು ಮತ್ತು ಗೃಹಿಣಿಯರನ್ನು ಗುರಿಯಾಗಿಸಿ ಸುಳ್ಳು ಹೂಡಿಕೆ ಯೋಜನೆಗಳ ಮೂಲಕ ಹಣ ಕಳೆದುಕೊಳ್ಳುವಂತೆ ಮಾಡುವ ಪಿಗ್ ಬುಚ್ಚರಿಂಗ್ ಸ್ಕ್ಯಾಮ್ ಎಂಬ ಸೈಬರ್ ವಂಚನೆ ತಲೆ ಎತ್ತಿದೆ. ಹಾಗೆ ನಾಲ್ಕನೆಯದು ಸೈಬರ್ ಬ್ಲ್ಯಾಕ್ ಮೇಲ್. ಇದು ಈಗ ಜಾಸ್ತಿ ಆಗ್ತಾ ಇರುವಂತಹ ಸೈಬರ್ ಕ್ರೈಮ್ ಆಗಿದೆ. ವಂಚಕರು ಪೊಲೀಸ್ ಅಧಿಕಾರಿಗಳಂತೆ ನಟಿಸಿ ಜನರನ್ನು ಬೆದರಿಸಿ ಅವರಿಂದ ಹಣ ವಸೂಲು ಮಾಡುತ್ತಿದ್ದಾರೆ. ಈ ರೀತಿಯ ವಂಚನೆಗಳು ಮಾನಸಿಕ ಮತ್ತು ಆರ್ಥಿಕ ಒತ್ತಡವನ್ನು ಉಂಟು ಮಾಡುತ್ತೆ. ಐದನೆಯದು ಫೇಕ್ ಟ್ರೇಡಿಂಗ್ ಆ್ಯಪ್. ನಕಲಿ ಟ್ರೇಡಿಂಗ್ ಆ್ಯಪ್ಗಳ ಮೂಲಕ ಹೂಡಿಕೆದಾರರನ್ನು ಮೋಸಗೊಳಿಸಿ ಅವರ ಹಣವನ್ನು ಕಳವು ಮಾಡಲಾಗುತ್ತಿದೆ. ಹೂಡಿಕೆ ಮಾಡುವ ಮೊದಲು ಆ್ಯಪ್ಗಳ ಪ್ರಾಮಾಣಿಕತೆಯನ್ನು ಪರಿಶೀಲಿಸುವುದು ಮುಖ್ಯ. ಆರನೆಯದು ನಕಲಿ ಸುಪ್ರೀಂ ಕೋರ್ಟ್ ವಿಚಾರಣೆ. ವಂಚಕರು ಸುಳ್ಳು ಆನ್ಲೈನ್ ನ್ಯಾಯಾಲಯದ ವಿಚಾರಣೆಗೆ ಜನರನ್ನು ಆಮಿಷವೊಡ್ಡಿ ಅವರಿಂದ ಹಣ ವಸೂಲು ಮಾಡುತ್ತಿದ್ದಾರೆ. ಈ ರೀತಿಯ ವಂಚನೆಗಳಿಂದ ಎಚ್ಚರಿಕೆಯಿಂದ ಇರಬೇಕು. ಏಳನೆಯದು ಡಿಜಿಟಲ್ ಅರೆಸ್ಟ್. ಆಧಾರ್ ಸಂಖ್ಯೆ ಮತ್ತು ಸಿಮ್ ಕಾರ್ಡ್ ದುರ್ಬಳಕೆಯಾಗುತ್ತಿದೆ ಎಂದು ನಂಬಿಸಿ ಜನರನ್ನು ಹೆದರಿಸಿ ಅವರಿಂದ ಹಣ ವಸೂಲು ಮಾಡಲಾಗುತ್ತಿದೆ. ಈ ರೀತಿಯ ವಂಚನೆಗಳಿಂದ ತಪ್ಪಿಸಿಕೊಳ್ಳಲು ಎಚ್ಚರಿಕೆ ಅಗತ್ಯ. ಇದು ಕೂಡ ಒಂದು ಈಗ ಜಾಸ್ತಿ ಚಾಲ್ತಿಯಲ್ಲಿರುವಂತಹ ಕ್ರೈಮ್ ಆಗಿದೆ. ಎಂಟನೆಯದು ನಕಲಿ ಫೆಡೆಕ್ಸ್ ಕೊರಿಯರ್ ಹಗರಣ. ಫೆಡೆಕ್ಸ್ ಕೊರಿಯರ್ ಏಜೆಂಟ್ಗಳಂತೆ ನಟಿಸಿ ಜನರನ್ನು ವಂಚಿಸಿ ಅವರಿಂದ ಹಣ ಕಳೆದುಕೊಳ್ಳುವಂತೆ ಮಾಡಲಾಗುತ್ತಿದೆ. ಅಪರಿಚಿತ ಕರೆಗಳು ಮತ್ತು ಸಂದೇಶಗಳಿಂದ ಎಚ್ಚರಿಕೆ ವಹಿಸಬೇಕು. ಒಂಬತ್ತನೆಯದು ಡೀಪ್ ಫೇಕ್ ವಿಡಿಯೋ ಪ್ರಚಾರ. ಸೆಲೆಬ್ರಿಟಿಗಳ ಡೀಪ್ ಫೇಕ್ ವಿಡಿಯೋಗಳನ್ನು ಬಳಸಿ ಜನರನ್ನು ವಂಚಿಸಲು ಪ್ರಯತ್ನಿಸಲಾಗುತ್ತಿದೆ. ಈ ರೀತಿಯ ವಿಡಿಯೋಗಳನ್ನು ನಂಬುವುದಕ್ಕೂ ಹಾಗೂ ಹಂಚುವುದಕ್ಕೂ ಮುನ್ನ ಪರಿಶೀಲನೆ ಮಾಡುವುದು ಮುಖ್ಯ. ಹತ್ತನೆಯದು ನಕಲಿ ಹೂಡಿಕೆ ಯೋಜನೆ. ವಾಟ್ಸಪ್ ಮೂಲಕ ನಕಲಿ ಹೂಡಿಕೆ ಯೋಜನೆಗಳನ್ನು ಪ್ರಚಾರ ಮಾಡಿ ಜನರನ್ನು ಆಕರ್ಷಿಸಿ ಅವರ ಹಣವನ್ನು ಕಳವು ಮಾಡಲಾಗುತ್ತಿದೆ. ಹೂಡಿಕೆ ಮಾಡುವ ಮೊದಲು ಯೋಜನೆಗಳ ಪ್ರಾಮಾಣಿಕತೆಯನ್ನು ಪರಿಶೀಲಿಸುವುದು ಅಗತ್ಯ. ಈ ಸೈಬರ್ ವಂಚನೆಗಳನ್ನೆಲ್ಲ ತಪ್ಪಿಸಲು ಕೆಲವು ಸಲಹೆಗಳಿದೆ, ಕೇಳಿ. ಅಪರಿಚಿತ ಕರೆಗಳು ಅಥವಾ ಸಂದೇಶಗಳೊಂದಿಗೆ ವೈಯಕ್ತಿಕ ಮಾಹಿತಿಯನ್ನು ಹಂಚಿಕೊಳ್ಳಬೇಡಿ. ನಕಲಿ ಇನ್ವೆಸ್ಟ್ಮೆಂಟ್ ಪ್ಲಾನ್ಗಳ ಬಗ್ಗೆ ಎಚ್ಚರಿಕೆಯಿಂದಿರಿ. ಯಾವುದೇ ಸಂದೇಶ ಅಥವಾ ಲಿಂಕ್ಗಳನ್ನು ಕ್ಲಿಕ್ ಮಾಡುವ ಮೊದಲು ಅದರ ಪ್ರಾಮಾಣಿಕತೆಯನ್ನು ಪರಿಶೀಲಿಸಿ. ಸೈಬರ್ ಬ್ಲ್ಯಾಕ್ಮೇಲ್ಗೆ ಒಳಗಾದರೆ ತಕ್ಷಣವೇ ಪೊಲೀಸರಿಗೆ ವರದಿ ಮಾಡಿ. UPI pin ಅಥವಾ ಬ್ಯಾಂಕ್ ವಿವರಗಳನ್ನು ಯಾರೊಂದಿಗೂ ಹಂಚಿಕೊಳ್ಳಬೇಡಿ.
ಅಪರಿಚಿತ ನಂಬರ್ಗಳಿಂದ ಬಂದ ಠೇವಣಿಗಳನ್ನು ಸ್ವೀಕರಿಸುವಾಗ ಜಾಗರೂಕರಾಗಿರಿ. ನಕಲಿ ಆ್ಯಪ್ಗಳನ್ನು ಡೌನ್ಲೋಡ್ ಮಾಡುವುದನ್ನು ತಪ್ಪಿಸಿ. ಅಧಿಕೃತ ಆ್ಯಪ್ಗಳನ್ನು ಮಾತ್ರ ಬಳಸಿ. ನಿಮ್ಮ ಖಾತೆಗಳಲ್ಲಿ ಅನುಮಾನಾಸ್ಪದ ಚಟುವಟಿಕೆ ಕಂಡುಬಂದರೆ ತಕ್ಷಣವೇ ಬ್ಯಾಂಕ್ ಅಥವಾ ಸಂಬಂಧಿತ ಅಧಿಕಾರಿಗಳಿಗೆ ಮಾಹಿತಿ ನೀಡಿ. ಈ ಸಲಹೆಗಳನ್ನು ಅನುಸರಿಸುವ ಮೂಲಕ ಸೈಬರ್ ವಂಚನೆಗಳಿಂದ ನಿಮ್ಮನ್ನು ಮತ್ತು ನಿಮ್ಮ ಹಣವನ್ನು ರಕ್ಷಿಸಬಹುದು. ಇಂತಹ ವಂಚನೆಗಳಿಗೆ ಬಲಿಯಾಗಬೇಡಿ, ಎಚ್ಚರಿಕೆಯಿಂದಿರಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮೊಂದಿಗೆ ಏನಾದರೂ ಸೈಬರ್ ಸ್ಕ್ಯಾಮ್ ಆಗಿದ್ದರೆ ಅಥವಾ ನಿಮಗೆ ತಿಳಿದಿರುವಂಥ ಮಾಹಿತಿಗಳನ್ನು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಇದರಿಂದ ಉಳಿದವರಿಗೂ ಕೂಡ ಸಹಾಯವಾಗುತ್ತೆ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ಆದಷ್ಟು ಬೇಗ ಭೇಟಿಯಾಗುತ್ತೀನಿ.